ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಚಂದ್ರ ಹಾಗೂ ಬುಧನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿದ್ದರೆ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಬುಧನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಯಾವುದೇ ಗ್ರಹದ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ತಿಳಿದಿರಬೇಕು. ಮನಸ್ಸು, ತಾಯಿ, ಯಾತ್ರೆ, ಚಂಚಲತೆ, ಎದೆ, ರೂಪ, ಬೆಳ್ಳಿ, ಶ್ವೇತಬಣ್ಣ, ಮುತ್ತು, ಬಾಲ್ಯಾವಸ್ಥೆ, ದ್ರವ ಪದಾರ್ಥ, ವೇಗವಾದ ಚಲನೆ, ನದಿ, ಸಮುದ್ರ, ಅಸ್ಥಿರತೆ, ಕಲಾತ್ಮಕ, ಕಾಲ್ಪನಿಕ, ಮಾತೆ ಪಾರ್ವತಿ, ಭಾವನೆಗಳು, ಪರಿವರ್ತನೆ ಇತ್ಯಾದಿಯಾಗಿ ಚಂದ್ರನ ಕಾರಕತ್ವಗಳಾಗತ್ತೆ. ಶಿಕ್ಷಣ, ಬುದ್ಧಿ, ಹಸಿರು ಬಣ್ಣ, ತ್ವಚೆ, ಭಾಷಣ ಕಲೆ, ಬರೆಯುವ ಕಾರ್ಯ ಅಂದರೆ ಬರೆಯುವ ಕೆಲಸಗಳು, ಬಾಲಕ, ಮನೆಯಲ್ಲಿನ ಚಿಕ್ಕ ಕನ್ಯೆ, ನೆನಪಿನ ಸಾಮರ್ಥ್ಯ, ತಮಾಷೆಯ ಮನೋಭಾವ, ಜ್ಯೋತಿಷ್ಯ, ಪಚ್ಚೆ, ಮಿತ್ರ, ಆಟದ ಮೈದಾನ, ಅಕೌಂಟೆಂಟ್ ಅಂದರೆ ಲೆಕ್ಕಿಗ, ವ್ಯಾಪಾರ, ಸಂಚಾರ, ಕಮಿಷನ್ ಹಾಗೂ ಪುಸ್ತಕಗಳು ಇತ್ಯಾದಿಯಾಗಿ ಬುಧನ ಕಾರಕತ್ವಗಳಲ್ಲಿ ಬರುತ್ತೆ. ಚಂದ್ರ ಹಾಗೂ ಬುಧನ ಯುತಿಯ ಫಲಗಳನ್ನು ಹೇಳುವಾಗ ಆ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಕುಳಿತಿದ್ದರೆ ಆ ಯುತಿಯ ಫಲಗಳಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಒಂದು ವೇಳೆ ಈ ಚಂದ್ರ ಹಾಗೂ ಬುಧನ ಯುತಿಯಲ್ಲಿ ಅನ್ಯಗ್ರಹಗಳ ಪ್ರಭಾವವಿದ್ದಾಗ, ಅನ್ಯಗ್ರಹಗಳ ದೃಷ್ಟಿ ಅಥವಾ ಪ್ರಭಾವವಿದ್ದಾಗ ಈ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ನಾವು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಹಾಗೂ ಯುತಿಯ ಫಲಗಳನ್ನು ಹೇಳುವಾಗ ಯುತಿಯಲ್ಲಿರುವ ಗ್ರಹಗಳ ಅಂತರ ಎಷ್ಟಿದೆ ಅನ್ನೋದನ್ನು ಗಮನಿಸಬೇಕು. ಅಂತರ ಕಡಿಮೆ ಇದ್ದಷ್ಟು ಯುತಿಯ ಫಲವು ಬಹಳ ಪರಿಣಾಮಕಾರಿಯಾಗಿ ಇರುತ್ತೆ. ಅಲ್ಲದೆ ಯುತಿಯಲ್ಲಿ ಕುಳಿತಿರುವಂತಹ ಗ್ರಹಗಳ ಸ್ಥಾನವನ್ನ, ಅವಸ್ಥೆಯನ್ನ ಅವಶ್ಯವಾಗಿ ಗಮನಿಸಬೇಕು. ಯಾವುದೇ ಒಂದು ಜನ್ಮಕುಂಡಲಿಯಲ್ಲಿ ಚಂದ್ರ ಹಾಗೂ ಬುಧನ ಯುತಿ ಇರುವಾಗ ಹಾಗೂ ಬುಧನು ಬಲಶಾಲಿಯಾಗಿರುವಾಗ ಜಾತಕನ ತಾಯಿಯು ಬುದ್ಧಿವಂತೆಯಾಗಿರ್ತಾರೆ, ಶಿಕ್ಷಿತರಾಗಿರ್ತಾರೆ, ಮಾತನಾಡುವುದರಲ್ಲಿ ಫಾಸ್ಟ್ ಆಗಿರ್ತಾರೆ, ತಮಾಷೆಯ ಸ್ವಭಾವದವರಾಗಿರ್ತಾರೆ. ಕಾರಣ, ಚಂದ್ರ ತಾಯಿಯ ಕಾರಕನಾಗಿದ್ದಾನೆ ಮತ್ತು ಬುಧನು ಬುದ್ಧಿಯ, ಶಿಕ್ಷಣದ, ತಮಾಷೆ ಸ್ವಭಾವದ, ಭಾಷಣ ಕಲೆಯ ಕಾರಕನಾಗಿದ್ದಾನೆ. ಚಂದ್ರನು ವೇಗದ ಕಾರಕನಾಗಿದ್ದಾನೆ, ಬುಧನು ಮಾತಿನ ಕಾರಕನಾಗಿದ್ದಾನೆ ಹಾಗೂ ಚಂದ್ರನು ವೇಗದ ಕಾರಕನಾಗಿದ್ದಾನೆ. ಒಂದು ವೇಳೆ ಕುಂಡಲಿಯಲ್ಲಿ ಅಂದರೆ ಜನ್ಮ ಕುಂಡಲಿಯಲ್ಲಿ ಚಂದ್ರ ಹಾಗೂ ಬುಧನ ಯುತಿಯಲ್ಲಿ ಬುಧನು ಪೀಡಿತನಾಗಿದ್ದಾಗ, ಬುಧನು ಪೀಡಿತನಾಗಿದ್ದಾಗ ಬುಧನ ಕಾರಕತ್ವಗಳಲ್ಲಿ ಕೊರತೆಯುಂಟಾಗುತ್ತೆ. ಅಂದರೆ ಬುದ್ಧಿಯಲ್ಲಿ, ಶಿಕ್ಷಣದಲ್ಲಿ ಅಥವಾ ಮಾತನಾಡೋದ್ರಲ್ಲಿ ಕೆಲವು ದೋಷಗಳು ಇರುತ್ತೆ ಹಾಗೂ ಮಾತನಾಡುವಾಗ ಸ್ಪಷ್ಟತೆ ಇರೋದಿಲ್ಲ. ಈ ರೀತಿಯಾಗಿ ಕಾಣಿಸುತ್ತೆ. ಬುಧ ಎಷ್ಟು ಬಲಶಾಲಿಯಾಗಿರ್ತಾನೋ ಅಷ್ಟೇ ಬುದ್ಧಿಯೂ ಸಹ ವಿಶೇಷ ರೂಪವಾಗಿ ಕೆಲಸ ಮಾಡುತ್ತೆ ಮತ್ತು ಆ ಯುತಿಯಲ್ಲಿ ಒಳ್ಳೆಯ ಫಲಗಳು ಕಾಣಿಸುತ್ತೆ. ಯಾವುದೇ ಜಾತಕನ ಕುಂಡಲಿಯಲ್ಲಿ ಚಂದ್ರ ಹಾಗೂ ಬುಧನ ಯುತಿ ಇರುವಾಗ ಆ ಜಾತಕನಿಗೆ ಅನೇಕ ವಿಷಯಗಳ ಜ್ಞಾನ ಇರುತ್ತೆ, ಅನೇಕ ಸಬ್ಜೆಕ್ಟ್ಗಳ ಜ್ಞಾನವನ್ನು ಅವರು ಹೊಂದಿರ್ತಾರೆ. ಯಾರ ಜನ್ಮ ಕುಂಡಲಿಯಲ್ಲಿ ಈ ಚಂದ್ರ ಹಾಗೂ ಬುಧನ ಯುತಿ ಇರುತ್ತೆಯೋ ಅವರು ಕೆಲಸ ಮಾಡುವಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ, ಅವರ ಶಿಕ್ಷಣ ಸಂಸ್ಥೆಗಳಲ್ಲಿ ಅಥವಾ ಅವರ ವಿಷಯಗಳೇನಿರುತ್ತೆ ಸಬ್ಜೆಕ್ಟ್ಗಳು, ಅದರಲ್ಲಿ ಅನೇಕ ಬಾರಿ ಪರಿವರ್ತನೆಗಳು ಕಾಣಿಸುತ್ತೆ. ಜಾತಕನು ಜೀವನದಲ್ಲಿ ಅನೇಕ ವಿವಿಧ ಬಗೆಯ ವಿಷಯಗಳ ಬಗ್ಗೆ ಅಧ್ಯಯನ ಮಾಡ್ತಾನೆ. ಈ ಫಲವು ಕುಂಡಲಿಯಲ್ಲಿ ಕಾಣಸಿಗುತ್ತೆ. ಕಾರಣ, ಬುಧನು ವಿದ್ಯೆಯ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಪರಿವರ್ತನೆಯ ಕಾರಕನಾಗಿದ್ದಾನೆ. ಆದುದರಿಂದ ಈ ಯುತಿ ಕುಂಡಲಿಯಲ್ಲಿದ್ದರೆ ಆ ಜಾತಕನು ವಿವಿಧ ಬಗೆಯ ಎಜುಕೇಶನ್ ಅನ್ನು ಹೊಂದಿರ್ತಾನೆ. ಯಾವುದೇ ಜಾತಕ ಅಥವಾ ಜಾತಕಾಳ ಕುಂಡಲಿಯಲ್ಲಿ ಚಂದ್ರ ಹಾಗೂ ಬುಧನ ಯುತಿ ಇದ್ದರೆ ಅವರ ಬುದ್ಧಿಯು ಬಹಳ ಕಲ್ಪನಾಶೀಲವಾಗಿರುತ್ತೆ. ಅಂದರೆ ಬಹಳ ಕ್ರಿಯೇಟಿವಿಟಿಯನ್ನ ಅವರು ಹೊಂದಿರ್ತಾರೆ. ಆ ರೀತಿಯ ಜನರು ತಮ್ಮ ಕಲ್ಪನೆಗಳನ್ನ ತುಂಬ ಚೆನ್ನಾಗಿ ತಮ್ಮ ಶಬ್ದಗಳಲ್ಲಿ ವ್ಯಕ್ತಪಡಿಸ್ತಾರೆ. ತುಂಬ ಒಳ್ಳೆಯ ಕಲ್ಪನೆಯನ್ನ, ಇಮ್ಯಾಜಿನೇಷನ್ ಅನ್ನ ಅವರು ಮಾಡ್ತಾರೆ. ಅವರು ಒಳ್ಳೆಯ ಕಲಾಕಾರರು ಸಹ ಆಗಿರ್ತಾರೆ. ಕಲಾವಿದರು ತಮ್ಮ ಕಲ್ಪನೆಯನ್ನ ತುಂಬ ಚೆನ್ನಾಗಿ ಮತ್ತು ಲೇಖನದಲ್ಲಿ ಶಬ್ದಗಳಲ್ಲಿ ವ್ಯಕ್ತಪಡಿಸ್ತಾರೆ. ಕಲಾವಿದರು, ಕವಿಗಳು, ಲೇಖಕರು. ಆದರೆ ಈ ಯುತಿಯಲ್ಲಿ ಬಲವಿರಬೇಕು. ಯುತಿಯ ಮೇಲೆ ಸಕಾರಾತ್ಮಕ ಪ್ರಭಾವವಿದ್ದರೆ ಮಾತ್ರ. ಅಂದರೆ ಚಂದ್ರ ತನ್ನ ರಾಶಿಯಲ್ಲಿರಬೇಕು ಅಥವಾ ಬುಧ ತನ್ನ ರಾಶಿಯಲ್ಲಿರಬೇಕು. ಒಟ್ಟಿನಲ್ಲಿ ಬಲ ಖಂಡಿತವಾಗಿಯೂ ಇರಬೇಕು. ಈ ಯುತಿ ಎಷ್ಟು ಬಲವಾಗಿರುತ್ತೆಯೋ, ಅದರ ಮೇಲೆ ಎಷ್ಟು ಶುಭ ಪ್ರಭಾವಗಳಿರುತ್ತೆಯೋ ಅಷ್ಟೂ ಸಹ ಆ ಯುತಿಯ ಫಲಗಳು ಶುಭವಾಗಿರುತ್ತೆ. ಒಂದು ವೇಳೆ ಈ ಚಂದ್ರ ಹಾಗೂ ಬುಧರ ಯೋಗವು, ಈ ಚಂದ್ರ ಹಾಗೂ ಬುಧನ ಯುತಿಯು ಅಶುಭತೆಯಲ್ಲಿದ್ದರೆ, ಯುತಿಯಲ್ಲಿ ಯಾವುದೇ ಗ್ರಹವು ತನ್ನ ನೀಚ ಶತ್ರು ರಾಶಿಯಲ್ಲಿದ್ದರೆ ಇದೇ ಯೋಗವು, ಅಂದರೆ ಈ ಚಂದ್ರ ಹಾಗೂ ಬುಧನ ಯೋಗವು ಹೆಸರನ್ನ ಕೆಡಿಸುವ ಯೋಗವಾಗುತ್ತೆ. ಹೆಸರನ್ನ ಕೆಡಿಸುವ ಯೋಗವಾಗುತ್ತೆ. ಕಾರಣ, ಬುಧನು ಚಂದ್ರನ ಇಲ್ಲೀಗಲ್ ಸಂತಾನ ಆಗಿದೆ. ಬುಧ ಚಂದ್ರನ ಇಲ್ಲೀಗಲ್ ಸಂತಾನ ಆಗಿದೆ. ಈ ಕಾರಣದಿಂದ ಚಂದ್ರನಿಗೆ ಸಾಕಷ್ಟು ಹೆಸರು ಹಾಳಾಗಿತ್ತು. ಒಂದು ಕಳಂಕವೂ ಸಹ ಚಂದ್ರನಿಗಿತ್ತು. ನಾನು ಹಿಂದೆ ಚಂದ್ರನ ಕಾರಕತ್ವಗಳನ್ನು ನಿಮಗೆ ಹೇಳುವಾಗ ಚಂದ್ರ ಮಾಡಿದ ತಪ್ಪಿನ ಬಗ್ಗೆ ನಾನು ತಿಳಿಸಿಕೊಟ್ಟಿದ್ದೇನೆ. ಚಂದ್ರನ ಆ ಕಾರಕತ್ವಗಳನ್ನು ಚೆನ್ನಾಗಿ ತಿಳಿದವರು ಅಥವಾ ಯಾವುದೇ ಗ್ರಹಗಳ ಕಾರಕತ್ವಗಳನ್ನು ಚೆನ್ನಾಗಿ ತಿಳಿದವರು ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ಚೆನ್ನಾಗಿ ಹೇಳಬಲ್ಲರು. ಈ ಯುತಿಯು ಅಂದರೆ ಈ ಚಂದ್ರ ಹಾಗೂ ಬುಧನ ಯುತಿಯು ಒಳ್ಳೆಯ ಪ್ರಭಾವದಲ್ಲಿದ್ದಾಗ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ಆದರೆ ಯುತಿಯ ಮೇಲೆ ನಕಾರಾತ್ಮಕ ಪ್ರಭಾವ ಇದ್ದರೆ, ಪೀಡಿತವಾಗಿದ್ದರೆ ಆ ಯುತಿಯಿಂದ ನಕಾರಾತ್ಮಕ ಫಲಗಳು ನಮಗೆ ಕಾಣಸಿಗುತ್ತೆ. ಜಾತಕನ ಕುಂಡಲಿಯಲ್ಲಿ ಚಂದ್ರ ಹಾಗೂ ಬುಧನ ಯುತಿ ಇದ್ದರೆ ಆ ಜಾತಕನಿಗೆ ಬಹಳಷ್ಟು ಜನ ಮಿತ್ರರಿರ್ತಾರೆ. ಆ ಮಿತ್ರರು ಯಾತ್ರೆ ಅಂದರೆ ಟ್ರಾವೆಲ್, ಪ್ರವಾಸ, ಟ್ರಿಪ್ ಈ ರೀತಿಯಾಗಿ ಮನಸ್ಸನ್ನು ಉಳ್ಳವರಾಗಿರ್ತಾರೆ. ಜಾತಕನು ತನ್ನ ಮಿತ್ರರ ಜೊತೆ ಬಹಳಷ್ಟು ಟ್ರಾವೆಲ್, ಟ್ರಿಪ್, ಪ್ರವಾಸಗಳನ್ನು ಮಾಡ್ತಾನೆ. ಕಾರಣ, ಬುಧನು ಮಿತ್ರನ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಯಾತ್ರೆಯ ಕಾರಕನಾಗಿದ್ದಾನೆ. ಜಾತಕನ ಕುಂಡಲಿಯಲ್ಲಿ ಈ ಚಂದ್ರ ಹಾಗೂ ಬುಧನ ಯುತಿ ಇದ್ದರೆ ಜಾತಕನು ಅನೇಕ ಬಾರಿ ಶೈಕ್ಷಣಿಕ ಪ್ರವಾಸವನ್ನ ಶೈಕ್ಷಣಿಕ ಪ್ರವಾಸವನ್ನ ಮಾಡಬೇಕಾಗತ್ತೆ. ಕಾರಣ, ಬುಧನು ಎಜುಕೇಶನ್, ಶಿಕ್ಷಣದ ಕಾರಕನಾಗಿದ್ದಾನೆ ಮತ್ತು ಚಂದ್ರನು ಯಾತ್ರೆಯ ಕಾರಕನಾಗಿದ್ದಾನೆ. ಇದಿಷ್ಟು ಚಂದ್ರ ಹಾಗೂ ಬುಧನ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಶ್ರೀಕೃಷ್ಣ ಅರ್ಪಣಂ.